ನಾಡಿದ್ದು ಮೂರು ದಿವಸಕ್ಕೊಂದು ಹಬ್ಬ ಇದೆ ಅಂದರೆ ನಮಗೆ ನಾಚಿಕೆ ಏನಿಲ್ಲ.
ಹಾಂ
ನಮ್ಗೆ ಅವಾಗ ನಾಲ್ನೂರು ರೂಪಾಯಿ ಸಿಗೋದು ಒಂದು ಕೋರಸ್ ಹಾಡಿದರೆ, four hundred rupees per song.
okay ಹಾಂ ಹ್ಞೂ
ಕ ರೀ ರೆಕಾರ್ಡಿಂಗ್ ಅಂತಂದರೆ ಎಂಟುನೂರು ರೂಪಾಯಿ ಸಿಗೋದು, ಎಂಟು ಅಂದರೆ ಡಬಲ್.
ಹ್ಞೂ ಹ್ಞೂ
ಇವಾಗ ಕೋರಸ್ನಲ್ಲಿ ಹಾರ್ಮೋನಿಸ್ ಅಂತ ಇರುತ್ತೆ, ಅಂದರೆ ಟ್ರ್ಯಾಕ್ಸ್ ಅಂತ ಇರುತ್ತೆ.
ಹ್ಞೂ
ಎರಡು ಟ್ರ್ಯಾಕ್ ಟ್ರ್ಯಾಕ್ ಅಂದರೆ ಎರಡು ಎಕ್ಸ್ಟ್ರಾ ಅದನ್ನು ಹಾಡಿದ್ರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಯಿತಾ.
ಓ
ಆ ಹಂಡ್ರೆಡ್ ರುಪೀಸ್ಗೋಸ್ಕರ ನಾವೆಲ್ಲ ಎಕ್ಸ್ಟ್ರಾ ಹಾಡಿದ್ವಿ ಇವತ್ತು ಟು ಅಲ್ಲ ಬುಕ್ಕಲ್ಲೇ ಹಿಂಗೆ ಅನ್ನೋದು, ಹಾಂ ಇನ್ನೂರು ರೂಪಾಯಿ ಜಾಸ್ತಿ ಅಂತ.
ಇನ್ನೂರು ರೂಪಾಯಿ.
ಆಮೇಲೆ ಹಂಸಲೇಖ ಸರ್ ಆಗಲಿ, ವಿ ಮನೋಹರ್ ಸರ್, ನಾವು ಮನೋಹರ್ ಸರ್ ಅಣ್ಣನ ಆ್ಯಕ್ಚುಲಿ ಅಣ್ಣ ಅಂತ ಕೂಗ್ತಿದ್ವಿ ನಾವೆಲ್ಲ. ಇನ್ನು ಮೂರು ದಿವಸ ಗೌರಿ ಹಬ್ಬನ, ಅಣ್ಣ ನಾಡಿದ್ದು ಹಬ್ಬ ಇದೆ ಅಂದರೆ ಎಲ್ರಿಗೂ ನೂರು ನೂರು ರೂಪಾಯಿ ಜಾಸ್ತಿ ಕೊಟ್ಬಿಡಪ್ಪ ಅನ್ನೋರು. Such a sweet person Hamsalekha ಸರ್ಗೆ ನಾವೇನಿಲ್ಲ, ಹೋಗ್ತಾ ಬರ್ತಾ ಸುಮ್ಮನೆ ನಾಡಿದ್ದು ಗೌರಿ ಹಬ್ಬ
so nice, ಮಜಾ ಇದೆ ಇದು.
ಎಲ್ಲ ಸುಮ್ಮನೆ ಸುಮ್ ಸುಮ್ಮನೆ ಇವರಮ್ಮ ನಾಡಿದ್ದು ಗೌರಿ ಹಬ್ಬ ಅಲ್ವಾ, ಸಾಮಾನು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆಪ್ಪ
ಹಾಂ, ಅವ್ರು ಕೇಳ್ಸಂಗೆ ಹೇಳೋದು, ಅದಕ್ಕೆ ದುಡ್ಡು ಕೊಡ್ಲಿ ಅಂತ.
ಕೇಳ್ಸಂಗೆ ಹೇಳೋದು ಹಂಗೆ ಸುಮ್ ಸುಮ್ಮನೆ.
ಮಜಾ ಇದೆ ಇದು. ಹಾಂ
ಮತ್ತೆ ನಮಗೆ ಆಫ್ಟರ್ ರೆಕಾರ್ಡಿಂಗ್ ಟೈಮಲ್ಲಿ ಎಷ್ಟು ಸ್ಟ್ರಿಕ್ಟ್ ಇರ್ತಿದ್ವು, ಆಫ್ಟರ್ the the recording ಆದಮೇಲೆ ಅಷ್ಟು ಖುಷಿಯಾಗಿರ್ತಿದ್ವಿ.
ಹಾಂ ಹ್ಞೂ.